ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು. ಧಿಕ್ಕಾರ, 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 ಧಿಕ್ಕಾರ.
ಅವ್ರನ್ನ ರಾಜ್ಯಪಾಲರು, ಈ ರಾಜ್ಯದ ರಾಜ್ಯಪಾಲರು ಇನ್ಮೇಲೆ ಅವ್ರು ಇಲ್ಲಿ ಇರೋದಲ್ಲ, ಅವ್ರನ್ನ ರಾಷ್ಟ್ರಕ್ಕೆ ಕಳಿಸುವಂತ ಕೆಲಸವನ್ನ ಮಾಡಬೇಕು. ರಾಷ್ಟ್ರಪತಿ ಅವರು ಅವ್ರನ್ನ ವಾಪಸ್ ಕರೆಸ್ಬೇಕು. ಈ ದೇ ಈ ರಾಜ್ಯದೊಳಗೆ ಕರ್ನಾಟಕ ರಾಜ್ಯ ಬಹಳ ಸುಭಿಕ್ಷವಾದಂತ ರಾಜ್ಯ. ಈ ರಾಜ್ಯ ಸಂಸ್ಕೃತಿ ಇರುವಂತ ರಾಜ್ಯ. ಈ ರಾಜ್ಯ ತಂದೆ ಆದಂತ ಕೊಡುಗೆಯನ್ನು ಕೊಟ್ಟಂತದ್ದು ಯಾವ್ದಾದ್ರು ರಾಜ್ಯ ಇದ್ರೆ ಅದು ಕರ್ನಾಟಕ ರಾಜ್ಯ. ಮಾತುಗಳನ್ನು ಹೇಳೋದ್ರ ಮುಖಾಂತರ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಮುಖಕ್ಕೆ ಮಸಿ ಬಳಿಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾನು ಬಿಜೆಪಿ ಮಿತ್ರರಿಗೆ ಇವತ್ತು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ, ನಿಮ್ಮ ಮುಖಕ್ಕೆ ಮಸಿ ಬಡ್ಕೊಂಡಂಗೆ ನಮ್ಮ ಪಕ್ಷದ ಮುಖಂಡರಾದಂತ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯವರಿಗೆ ಮಸಿ ಬಡಿಯಂತ ಕೆಲಸ ಮಾಡಕ್ ಕೊಡಂಗಿಲ್ಲ. ಪ್ರತಿಯೊಬ್ಬ ಕಾರ್ಯಕರ್ತರು ಇದ್ದೀವಿ ಸಿದ್ದರಾಮಯ್ಯ ಸಾಹೇಬರ ಜೊತೆಗೆ. ಬೇರೆ ಸಚಿವರು, ಶಾಸಕರು ಅಷ್ಟೇ ಅಲ್ಲ, ಈ ರಾಜ್ಯದ ಏಳು ಕೋಟಿ ಜನರು ಸಿದ್ದರಾಮಯ್ಯ ಸಾಹೇಬರ ಜೊತೆಗೆ ಇದ್ದಾರೆ. ಸಿದ್ದರಾಮಯ್ಯ ಸಾಹೇಬರು ಬಡವರ ಬಗ್ಗೆ ಚಿಂತನೆಯನ್ನ ಮಾಡಂತವ್ರು, ಸಾಮಾನ್ಯ ಜನರ ಬಗ್ಗೆ ಚಿಂತನೆಯನ್ನ ಮಾಡಂತವ್ರು, ಮಹಿಳೆಯರ ಬಗ್ಗೆ ಚಿಂತನೆಯನ್ನ ಮಾಡಂತವ್ರು. ಅವರಿಗೆ ಕಪ್ಪು ಮಸಿ ಬಡಿಯಕ್ ಬಿಡಂಗಿಲ್ಲ. ಬನ್ನೆ ಬಿಜೆಪಿ ಮಿತ್ರರೇ, ಯಾವ ಕಡಿತಕ್ಕೂ ಸಹಿ ಹಾಕಿಲ್ಲ. ನನಗೆ ಈ ಜಾಗ ಬೇಕಂತ ಒಂದು ಪತ್ರನೂ ಕೊಟ್ಟಿಲ್ಲ. ಆದ್ರೆ ಕಾನೂನುಬದ್ಧವಾಗಿ ನಿಮ್ಮ ಸರ್ಕಾರದೊಳಗ, ಬಿಜೆಪಿ ಸರ್ಕಾರದೊಳಗ ಅದನ್ನ ನೀವು ಪ್ಲಾಟ್ ಅನ್ನ ಕೊಟ್ಟಿದ್ದು. ಅದನ್ನ ಬಹಳ ಸವಿಸ್ತರವಾಗಿ ರಾಯರೆಡ್ಡಿ ಸಾಹೇಬ್ರು ಹೇಳಿದ್ರು. ನಾನು ಇವತ್ತು ಕೇಳ್ತೀನಿ ಬಿಜೆಪಿ ಮಿತ್ರರಿಗೆ, ವಿಜಯೇಂದ್ರ ಅವರು ಬಹಳ ದೊಡ್ಡ ಸಾಚ ವಿಚಾರ ಮಾತಾಡ್ತಾರೆ. ಅವರಪ್ಪನ ಜೈಲಿಗೆ ಕಳಿಸ್ತಾರ ಅವರು.
ಡೂಪ್ಲಿಕೇಟ್ ಸಹಿ ಮಾಡಿದಂತವರು ಈ ರಾಜ್ಯದ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವರಿಗೆಲ್ಲ ನಾಚಿಕೆ ಆಗ್ಬೇಕು. ನಾನು ಅದನ್ನೇ ಹೇಳ್ತಾ ಇದ್ದೆ, ಇವ್ರ ತಾಟ್ನ್ಯಾಗ ಕತ್ತಿ ಬಿದ್ದೈತೆ, ಇವ್ರ ತಾಟ್ನ್ಯಾಗ ಕತ್ತಿ ಕತ್ತಿ ಬಿದ್ದೈತೆ, ನಮ್ಮ ತಾಟ್ನ್ಯಾಗ ನೊಣ ನೋಡಕ್ ಬರಕತ್ತಾರ.
ಫೋಟೋ ತಗೊಳ್ಳೋ, ಏಯ್ ಫೋಟೋ ತಗೋ, ಏಯ್ ಏ ವಿಡಿಯೋ.